ಹಾವಳಿ ಸಿನಿಮಾದುದ್ದಕ್ಕೂ ಇತ್ತು. ಸ್ವಾಗತಿಸಿ ನಿಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಯೊಂದಿಗೆ ಚಂದನವನದ ಚಂದದ ನಟಿ Aradhana Ram ಅವರು ವೇದಿಕೆಯಲ್ಲಿ Kateraa ದ ಯಶಸ್ವಿ ಪ್ರದರ್ಶನದ ಈ ನೆನಪಿನ ಕಾಣಿಕೆಯನ್ನು ಸ್ವೀಕರಿಸಬೇಕು ಅಂತ. ಬಟ್ ನಂಗೆ ಅನ್ನಿಸ್ತಿರೋದು ಏನೋ ಮಿಸ್ಸಿಂಗ್ ಇಲ್ಲಿ ಅಂತ. ನಮ್ಮ ಕನಸಿನ ರಾಣಿ Malashree ಮೇಡಮ್ ಅವರು ಕೂಡ ವೇದಿಕೆಯಲ್ಲಿ ಜೊತೆ ಇರ್ಬೇಕಲ್ವಾ? ತಾಯಿಯೇ ಮೊದಲ ಗುರು ಇವರ ಅಭಿನಯದ ಜರ್ನಿಗೆ. ಸೊ ಅಮ್ಮ ಮಗಳು ವೇದಿಕೆಯಲ್ಲಿ, ನಮ್ಮ ಕನಸಿನ ರಾಣಿ. ಈಗ ಎಲ್ಲ ಪಡ್ಡೆ ಹುಡುಗರ ಕನಸಿನಲ್ಲಿ ರಾರಾಜಿಸ್ತಾರೆ Aradhana, ಇಬ್ಬರು ಜೊತೆಗಿದ್ದಾರೆ ವೇದಿಕೆಯಲ್ಲಿ. Malashree ಮ್ಯಾಮ್ ದಯವಿಟ್ಟು ಬರಬೇಕು, Aradhana ಅವರೇ ನೀವು ಇರಬೇಕು. ಅಮ್ಮನ ಫಸ್ಟ್ ಮಾತಾಡ್ಸೋದ, ಮಗಳನ್ನ ಫಸ್ಟ್ ಮಾತಾಡ್ಸೋದ ಅಂತ, ಬಟ್ ನಿಮ್ಮಿಂದ ಶುರು ಮಾಡೋಣ ಮೇಡಮ್. ಕನಸಿನ ರಾಣಿಯಾಗಿ ಇವತ್ತು ನಿಮ್ಮ ಮಗಳ ಕನಸು ನನ್ಸ್ತಾ ಇದೆ, ಹೇಗೆ ಅನಿಸ್ತಾ ಇದೆ?
ಎಲ್ಲರಿಗೂ ನಮಸ್ಕಾರ. ನಿಜವಾಗ್ಲೂ ನನ್ನ ನನ್ನ ಮಾತೇ ಬರ್ತಾ ಇಲ್ಲ, ಯಾಕಂದರೆ ಇದೇ ಪ್ರಸನ್ನ ಥಿಯೇಟ್ರಲ್ಲಿ ನಾನು ಮಂಜುನಿ ಕನ್ನಡ ಇಪ್ಪತ್ತೈದು ವಾರಕ್ಕೆ ಶೀಲ್ಡ್ ತಗೊಂಡಿದ್ದೀನಿ. ಈಗ ನನ್ನ ಮಗಳು Kateraa ಪಿಕ್ಚರ್ಗೆ ಶೀಲ್ಡ್ ತಗೊಳ್ಳೋಕೆ ತುಂಬ ತುಂಬ ಹೆಮ್ಮೆ ಅನಿಸ್ತಾ ಇದೆ. ಇದಕ್ಕೆ ನಿಜವಾಗ್ಲೂ ಏನು ಹೇಳ್ಬೇಕು ಅಂತ ಅರ್ಥ ಆಗ್ತಾ ಇಲ್ಲ. ಹಾಗೆ ಇದಕ್ಕೆಲ್ಲದಕ್ಕೂ I should say thanks to Darshan sir. ನಿಮ್ಮೆಲ್ಲರ ನಮ್ಮೆಲ್ಲರ ದೇವರು Darshan ಸರ್, ಆಮೇಲೆ ರಾಕ್ಲೈನ್ ಸರ್ ಆ್ಯಂಡ್ ತರುಣ್ ಆ್ಯಂಡ್ ಇಡೀ technicians and co stars who have given so much love and respect to my ನನ್ನ ಮಗಳಿಗೆ. ಅವರೆಲ್ಲರ ಪ್ರೀತಿ ಆಶೀರ್ವಾದ ಕೊಟ್ಟಿರೋ ನನ್ನ ಮಗಳಿಗೆ ತುಂಬ ತುಂಬ ಧನ್ಯವಾದಗಳು. ಹಾಗೆ ಪ್ರಸನ್ನ ಅವ್ರಿಗೆ ಫಿಫ್ಟಿ ಇಯರ್ಸ್ ಸೆಲೆಬ್ರೇಷನ್ ಕಂಗ್ರ್ಯಾಚುಲೇಷನ್ಸ್. Prasanna ಅವರು ಇಂಥ ಒಂದು ಒಳ್ಳೆ ಕಾರ್ಯಕ್ರಮ ಮಾಡೋದಕ್ಕೆ ನಿಜವಾಗ್ಲೂ ತುಂಬ ಹೃದಯಪೂರ್ವಕ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ನಿಮ್ಮೆಲ್ಲರ ಆಶೀರ್ವಾದ, ಪ್ರೀತಿ, ವಿಶ್ವಾಸ ಹೀಗೆ ಇರಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you, thank you so much. And ಇನ್ನೊಂದು, Darshan ಅವರ twenty five years journey congratulations. ಇಪ್ಪತ್ತೈದು ವರ್ಷ ಅಲ್ಲ, it has to go on. ಎಷ್ಟು ವರ್ಷ ಅಂತ ಕೌಂಟ್ ಮಾಡಬೇಕಾಗಿಲ್ಲ, ಅಷ್ಟು ವರ್ಷ ನೀವೆಲ್ಲರಿಗೂ ದೇವರೇ. Thank you, thank you.
Thank you ma'am, thank you. ಇನ್ನು ಯಾವ ಜನ್ಮದ ಗೆಳತಿ ಅವರ ಜೀವದ ಒಡತಿ Aradhana ಅವರ ನಿಮ್ಮ ಮಾತು.
ಎಲ್ಲರಿಗೂ ನಮಸ್ಕಾರ.
ತುಂಬ ತುಂಬ ಖುಷಿ ಆಗ್ತಿದೆ. ನನ್ನ ಮೊದಲನೆಯ ಚಿತ್ರಕ್ಕೆ ಇಂಥ ಒಂದು ಅನುಭವ ಸಿಗ್ತಾ ಇದೆ ಅಂತ ನನಗೆ ಯಾವಾಗಲೂ ತುಂಬ ಸ್ಪೆಷಲ್ ಆಗಿರುತ್ತೆ. ನಾನು ಇದು ನನ್ನ ರೂಮಲ್ಲಿ ಇಟ್ಕೊಂಡು ಡೈಲಿ ನೋಡ್ತಾ ಇರ್ತೀನಿ. ಪ್ರಸನ್ನ ಸರ್ ಅವರಿಗೆ ಕಂಗ್ರ್ಯಾಚುಲೇಷನ್ಸ್ ಸರ್ ಈ ಸೆಲೆಬ್ರೇಷನ್ಗಾಗಿ. ನಾನು ಏನು ಹೇಳಬೇಕು ಅಂತ ನಾನು ಎಲ್ಲಿ ಸ್ಟಾರ್ಟ್ ಮಾಡಲಿ? ನಾನಿದು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ನಾನು ಈ ವೇದಿಕೆ ಮೇಲೆ ನನ್ನ ಮೊದಲನೆಯ ಚಿತ್ರ ನಮ್ಮ Kateraa ಕ್ಕೆ ಫಿಫ್ಟಿ ಡೇಸ್ ಸೆಲೆಬ್ರೇಷನ್ಗೆ ನಾವು ಆಚರಿಸ್ತಾ ಇದ್ದೀವಿ ಅಂತ ನಾನು ನಾನು ಇಮ್ಯಾಜಿನೇಷನ್ ಏನು ಡ್ರೀಮ್ ವರ್ಲ್ಡಲ್ಲಿದ್ದೀನಿ ಅಂತ ನನಗೆ ಅನಿಸ್ತಾ ಇದೆ. ನಮ್ಮ Kateraa ತಂಡಕ್ಕೆ ಬಿಗ್ ಬಿಗ್ ಕಂಗ್ರ್ಯಾಚುಲೇಷನ್ಸ್. ನನಗೆ Kateraa ಕೊಟ್ಟಿದ್ದಕ್ಕೆ, ನನಗೆ ಈ ಅನುಭವ ಕೊಟ್ಟಿದ್ದಕ್ಕೆ, ಈ ಗಿಫ್ಟ್ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. ಮತ್ತು ನೀವೆಲ್ಲರೂ ನಮ್ಮ ಕನ್ನಡ ಚಿತ್ರ ಅಭಿಮಾನಿಗಳಿಗೆ, ಕನ್ನಡ ಜನತೆಗೆ, ನಮ್ಮ D Boss ಸರ್ ಅವರ ಸೆಲೆಬ್ರಿಟೀಸ್ಗಳಿಗೆ thank you, thank you, thank you so much. ನಿಮ್ಮೆಲ್ಲರ ಬೆಂಬಲ ಮತ್ತು ಆಶೀರ್ವಾದ, ಪ್ರೀತಿಯಿಂದನೇ ನಾವಿಲ್ಲೆಲ್ಲ ಸೇರಿದ ಸೇರಿದ್ದೀವಿ. Thank you so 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 much. ನಿಮ್ಮೆಲ್ಲರ ಆಶೀರ್ವಾದ, ಪ್ರೀತಿ ನಮ್ಮ ಜೊತೆ ಸದಾ ಇರಲಿ ಅಂತ ಕೇಳ್ಕೊತೀನಿ. Thank you so much.
ನೀವಿಷ್ಟು ಪ್ರೀತಿಯಿಂದ ಮಾತಾಡಿದ್ರೆ ಹಾಗೇ ಪ್ರೀತಿ ಪಾಸ್ ಆಗ್ತಾ ಇರುತ್ತೆ. ಅಂಡ್ Aradhana, ಒಂದೇ ಒಂದ್ ನಿಮಿಷ, ಇವರು ಈ ಶೀಲ್ಡ್ ಅನ್ನ ಬೆಡ್ ಪಕ್ಕದಲ್ಲಿ ಇಟ್ಕೊಂಡು ಪ್ರತಿದಿನ ನೋಡ್ಕೊಂಡು ಮಲ್ಕೋತೀನಿ ಅಂತ ಹೇಳಿದ್ರು. ಇನ್ನು ವೆಯ್ಟ್ ಮಾಡಿ, ಹಂಡ್ರೆಡ್ ಡೇಸ್ ಶೀಲ್ಡ್ ಬರುತ್ತೆ. ನೂರ ಹದಿನೆಂಟಕ್ಕೂ ಹೆಚ್ಚು ಚಿತ್ರಮಂದಿರಗಳಲ್ಲಿ ಐವತ್ತು ದಿನಗಳ ಪ್ರದರ್ಶನ ಆಗಿದೆ. ಸೊ ಹಂಡ್ರೆಡ್ ಡೇಸ್ದು ಬರುತ್ತೆ, ಅದನ್ನು ಪಕ್ಕದ ಒಂದು ಜಾಗ ರೆಡಿ ಮಾಡಿ ಇಟ್ಕೊಳ್ಳಿ. ಓಕೆ,
ನಿಮ್ಮೆಲ್ಲರ ಬೆಂಬಲದಿಂದ, ಪ್ರೀತಿಯಿಂದ ಅದೇ ಆಗಬೇಕು. ಪ್ಲೇಸ್ ಮಾಡ್ಕೊಂಡಿರ್ತೀರಿ ಹಂಡ್ರೆಡ್ ಡೇಸ್ ಶೀಲ್ಡ್ಗೆ. Okay, thank
thank you Aradhana ಅವರೇ, thank you so much. ಇನ್ನು ವೇದಿಕೆಯಲ್ಲಿ ಈಗ ಬಹಳ ವಿಶೇಷವಾಗಿ ಇವರಿಗೆ ನೆನಪಿನ ಕಾಣಿಕೆ ಕೊಡೋದು ಹಂಬಲ್ ರಿಕ್ವೆಸ್ಟ್. ಅವ್ರು ಕೇಳಿಸ್ಕೊಳ್ಳೋದಿಲ್ಲ, ಹಾಗೆ ಹೋಗ್ತಾ ಇದ್ದಾರೆ, ಅಲ್ಲಿ ಉಳಿಸ್ಕೊಳ್ಳಿ ಅವ್ರನ್ನ. ಓಕೆ, ಇನ್ನು ವೇದಿಕೆಯಲ್ಲಿ ಬರು ಮಾಡ್ಕೊಳ್ಳೋಣ. ಪ್ರತಿಯೊಂದು ಫ್ರೇಮನ್ನು ಅಷ್ಟು ಸುಂದರವಾಗಿ ಸೆರೆ ಹಿಡಿದಿರುವಂತಹ ಛಾಯಾಗ್ರಾಹಕರಾದಂತಹ ಶ್ರೀ ಸುಧಾಕರ್ ಎಸ್ ರಾಜ್ ರವರನ್ನ ಜೋರ ಚಪ್ಪಾಳೆ ನಮ್ಮ ಡಿ ಒ ಪಿಗೆ ಸ್ವಾಗತ ಸುಧಾಕರ್ ಸರ್ಗೆ. ಒಬ್ಬ ಪರ್ಫೆಕ್ಷನಿಸ್ಟ್, ಪ್ರತಿ ಫ್ರೇಮ್ ಪರ್ಫೆಕ್ಟ್ ಆಗಿರ್ಬೇಕು ಅಂತ ಆಸೆ ಪಡುವಂತಹ ತಂತ್ರಜ್ಞ. ಧನ್ಯವಾದಗಳು ಸರ್. ಇನ್ನು ಪ್ರತಿ ಹಾಡಲ್ಲೂ ಮೋಡಿ ಮಾಡಿರುವಂತಹ, ಪ್ರತಿ ಸೀನ್ನಲ್ಲೂ ಒಂದು ಮೋಡಿ ಮಾಡಿರುವಂತಹ ಸಂಗೀತ ನಿರ್ದೇಶಕರಾದಂತಹ ವಿ ಹರಿಕೃಷ್ಣ ಸರ್ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಆ ಒಂದು ಸಿನಿಮಾಗೆ ಸಂಗೀತ ನಿರ್ದೇಶನ ಮಾಡ್ತಿದ್ದಾರೆ ಅಂದ್ರೆ ಆ ಹಾಡುಗಳೆಲ್ಲ ನಮ್ಗೆ ಪಸಂದಾಗಿರುತ್ತೆ, ಅಷ್ಟು ಅದ್ಭುತವಾಗಿ ಹಾಡುಗಳಿರುತ್ತೆ. Thank you sir.
ಹರಿಕೃಷ್ಣ ಸರ್, ನಮ್ಮೆಲ್ಲರ ಬಾಯಲ್ಲೂ ನಿಮ್ಮ ಹಾಡುಗಳೇ ಗುನುಗ್ತಾ ಇರುವಂಥದ್ದು, ಹಾಡುಗಳೇ ಮಾತಾಡ್ತಿರುವಂಥದ್ದು. ಹರಿಕೃಷ್ಣ ಸರ್ ಅವರ ಮಾತುಗಳನ್ನ ಈ ವೇದಿಕೆಯಲ್ಲಿ ಈ ಜರ್ನಿ ಹೇಗಿತ್ತು ಅಂತ ದಯವಿಟ್ಟು ತಿಳಿಸ್ಬೇಕು.
ಎಲ್ರಿಗೂ ನಮಸ್ಕಾರ. ಈ ಸಿನಿಮಾ ಬಗ್ಗೆ ನಾನು ಹಿಂದಿನ ವೇದಿಕೆಯಲ್ಲೇ ಮಾತಾಡಿದ್ದೀನಿ. ಆದಷ್ಟು ಸತ್ಯ ಮಾಡಿಕೊಟ್ಟಿದ್ದೀರಾ, ಅದಕ್ಕೆ ತುಂಬ ದೊಡ್ಡ thanks. ಇನ್ನು ಬಾಕಿ ಉಳಿದಿರೋದು Darshan ಸರ್ಗೆ ಒಂದು ನ್ಯಾಷನಲ್ ಅವಾರ್ಡ್ ಬರೋದು. ಅದು ಬಂದ್ಬಿಟ್ರೆ ನಿಮ್ಮೆಲ್ಲರ ಆಗುತ್ತೆ ಅಂತ ಖುಷಿ ಇದೆ. Thank you so much. Thank you so much.
ಎಂಥ ಮಾತು! ಅವ್ರ ಮೂವಿಲಿರುವಂಥ ಸಾಂಗ್ ಅಷ್ಟು ಪವರ್ಫುಲ್ ಮಾತು.